ನಮಸ್ಕಾರ ರೀ ಎಲ್ಲ ರೈತ ಬಾಂಧವ್ರಿಗೆ. ಇವತ್ತಿನ ಮಾಹಿತಿ ಏನಂದ್ರೆ, ನಾವು ಇವತ್ತು ಮತ್ತೊಮ್ಮೆ ತೊಗರಿಗೆ ಸ್ಪ್ರೇ ಮಾಡಕತ್ತೇವಿ. ಔಷಧ ಯಾವ ಥರ ಸ್ಪ್ರೇ ಮಾಡ್ತೇವಿ ಮತ್ತು ಇದ್ರಾಗ ಮಿಕ್ಸರ್ ಎಲ್ಲ ಸಿಸ್ಟಮ್ ಇದು ಯಾವ ಥರ ಅನ್ನೋದು ಹೇಳ್ತಾರೆ ನೋಡ್ರಿ ಈಗ.
ಹಿಂದಿನ ಪ್ರೆಷರ್ ಹೊಡಿದಿದ್ದು. ಇವು ಹಿಂದಿನ ಇವು ವಾಲ್ಗಳು ಹಿಂದಿನ ಪ್ರೆಷರ್ ಹೊಡಿದು. ಇವು ಎರಡು ಬಂದಿಟ್ಟು ಇದನ್ನ ಈ ವಾಲ್ ಚಾಲು ಇಟ್ಟೇವಂದ್ರ ಒಳಗೆ ಎಣ್ಣೆ ಏನದ ಕಲ್ಕೋತದ, ಮಿಕ್ಸಿಂಗ್.
ಮಿಕ್ಸ್ ಹಾಕ.
ಮಿಕ್ಸ್ ಹಾಕದ, ಎಣ್ಣೆ ಮಿಕ್ಸ್ ಹಾಕದ. ಇದನ್ನ ಹೊಳ್ಳಿ ಇದನ್ನ ಬಂದಿಟ್ಟು ಇವು ಎರಡು ಚಾಲು ಮಾಡಿದ್ರೆ ಹಿಂದಿನ ಸ್ಪ್ರೇ ಚಾಲು ಆಕ್ಕವು. ಹೊಳ್ಳಿ ಇವು ಎರಡು ಬಂದಿಟ್ಟು ಇದನ್ನ ಚಾಲು ಇಟ್ಟೇವಂದ್ರ ನೀರು ತುಂಬ್ಕೋತದ, ಟ್ಯಾಂಕರ್ ತುಂಬ್ಕೋತದ. ಇವತ್ತೆಲ್ಲ ರೈತರಿಗೆ ಅನುಕೂಲ ಅದಾವ ಇವು ಮಾಡ್ಬೇಕು. ಎಣ್ಣೆ ಮಿಕ್ಸರ್ ಚಾಲು ಮಾಡ್ತೀವಿ, ಮಿಕ್ಸರ್.
ಮಿಕ್ಸರ್ ಯಾವ ಥರ ಹಾಕದ ಅನ್ನೋದು ಇಂಜನ್ ಚಾಲು ಮಾಡ್ಯಾರ. ಈಗ ಮಿಕ್ಸಿಂಗ್ ಮಾಡಾಕತ್ತಾರ ಅವರು. ಎಣ್ಣೆ ಯಾವ ಥರ ಮಿಕ್ಸಿಂಗ್ ಹಾಕದ ಅನ್ನೋದು ನೋಡ್ರಿ. ಈಗ ಈ ಮ್ಯಾಗಿನ ಪೈಪ್ ಐತಲ್ಲ, ಇಲ್ಲಿಂದ ಕೆಳಗೆ ಪ್ರೆಷರ್ ಕೊಡ್ತದ, ತಳಗೊಂದು ಪೈಪ್ ಕೊಟ್ಟಾರ, ಆ ಪ್ರೆಷರ್ ಮ್ಯಾಗ ಕೊಡ್ತದ. ಹಿಂಗಾಗಿ ಔಷಧ ಏನದಲ್ರಿ ಫುಲ್ಲು ಮಿಕ್ಸ್ ಮಾಡಿಬಿಡ್ತದ. ನಾವು ಮಿಕ್ಸ್ ಮಾಡಲಿಲ್ಲ ಅಂದ್ರೆ, ನಾವು ಎಣ್ಣೆ ಔಷಧ ಹಾಕನ ಹಂಗೆ ಸ್ಪ್ರೇ ಮಾಡಕತ್ತೇವೆ ಅಂದ್ರೆ ಬರೀ ನೀರು ಹೊಡಿದಾಕದ, ಹುಳ ಸಾಯೋದಿಲ್ಲ. ಈಗೆಲ್ಲ ಮಿಕ್ಸ್ ಮಾಡಿದ್ರು ಅವರು, ಈಗ ಸ್ಪ್ರೇ ಮಾಡ್ತಾರ. ಯಾವ ಥರ ಸ್ಪ್ರೇ ಮಾಡ್ತಾರ ಅನ್ನೋದು ಈಗ ತೋರಿಸ್ತೀವಿ ನೋಡ್ರಿ. ಈಗ ಈ ಥರ ಸ್ಪ್ರೇ ಮಾಡಾಕತ್ತಾರ ಅವರು. ತೊಗರಿಗೆ ಹುಳ ಈ ಸರಿ ಒಂದು ಸ್ವಲ್ಪ 2 ದಿನ ಲೇಟ್ ಐತ್ರಿ, ಹುಳ ಕಾಣಕತ್ತಾವು, ಹುಳ ಅದಾವು ಸಣ್ಣಗೆ. ಅದ್ರ ಸಂಬಂಧ ಈಗ ಎಣ್ಣೆ ಹೊಡಿಯಬೇಕು. ಹುಳ ಎಣ್ಣೆ ನಾವು ಹೊಡಿಲಿಲ್ಲ ತಿಳ್ಕೊರಿ, ಈಗ ಕಾಯಿ ಪಲಕ್ ಬಂದದ, ಒಟ್ಟು ಹುಳ ತಿಂದು ಕಲಾಸ್ ಮಾಡಿಬಿಡ್ತಾವ. ಹುಳ ತಿಂದು ಕಲಾಸ್ ಮಾಡ್ದವು ಅಂದ್ರೆ ಏನು ಇಳುವರಿನೇ ಬರಲ್ರಿ. ಅದಕ್ಕೆ ನಾವು ಏನು ಮಾಡ್ಬೇಕ್ರಿ, ಈಗ ಹುಳ ಕಂಡ ತಕ್ಷಣ ನಾವು ಎಣ್ಣೆ ಸ್ಪ್ರೇ ಮಾಡಬೇಕು. ಈಗ ನಾ 2 ದಿನ ಲೇಟ್ ಆಗಿದ್ದಕ್ಕೆ ಇಷ್ಟು ಹುಳ ಕಾಣಕತ್ತಾವ್ರಿ. ಈಗ ಸ್ಪ್ರೇ ಮಾಡಾಕತ್ತೇವೆ ನಾವು 12 ದಿನಕ್ಕೆ. ಆದ್ರೆ ಸ್ವಲ್ಪ ಹುಳ ಕಾಣಕತ್ತಾವು. ಇನ್ನ ಬಿಟ್ಟೇವು ಅಂದ್ರೆ ಒಟ್ಟು ಹುಳ ಕಲಾಸ್ ಮಾಡಿ ಹೊಕ್ಕಾವ್ರಿ. ಮತ್ತು ಯಾರಾದರೂ ಹೊಸೊಬ್ರು ನನ್ನ ವಿಡಿಯೋ ನೋಡಕತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮ್ಮ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾ, ಈಗ ನೋಡ್ರಿ, ನಾವು ಫಸ್ಟ್ನೇ ಟ್ಯಾಂಕ್ ನಾವು 500 ಲೀಟ್ರ್ ಟ್ಯಾಂಕ್ ನಾವು ಸ್ಪ್ರೇ ಮಾಡಕತ್ತೇವಿ. ಈ ಥರ ಪ್ರೆಷರ್ ಇಟ್ಟು ಸ್ಪ್ರೇ ಮಾಡೋದ್ರಿಂದ ಜಾಸ್ತಿ ಪ್ರೆಷರಿಂದ ಫುಲ್ಲು ತಪ ತಪ ಅನ್ನಂಗೆ ಗಿಡಕ್ಕೆ ಔಷಧ ಸಿಳಿತೈತಿ, ಅವಾಗ ಹುಳ ಸತ್ತೋಕ್ಕೈತಿ. ಈಗ ಮತ್ತೇನದಲ್ರಿ, ಈಗ ನಾವು ಮನುಷ್ಯರು ಹೇಳಿ ಹೊಡಿಬೇಕಂದ್ರೆ ಈ ಸರ್ ಅನಗಾಡಿ ಎತ್ತರದ ತೊಗರಿ ಆಳು ಕಮ್ಮ. ಈಗೆಲ್ಲ ಯಾರು ಹೊಡಿಯಲಾಗ್ಯಾರ, ಎಲ್ಲರೂ ಟ್ಯಾಕ್ಟ್ರ, ಜಾಸ್ತಿ ಟ್ಯಾಕ್ಟರ್ಲೇ ಹೊಡ್ಯಾಕತ್ತಾರ ಈ ಸರಿ. ಯಾರು ಎತ್ತುಗಳಿದ್ದವರು ಎತ್ತುಗಳಲ್ಲೇ ಹೊಡಿತಾರ ಅವರು. ಯಾಕಂದ್ರೆ ಯಾರು ಎತ್ತರಿಗೆ ಗಿಡ್ಡಗೆ ಇದ್ದ ತೊಗರಿಗೆ ಮನುಷ್ಯರು ಹೊಡೆದಾರ ಕಮ್ಮ. ಆದ್ರೆ ಜಾಸ್ತಿ ದೊಡ್ಡ ದೊಡ್ಡ ಹೊಲಗಳಿಗೆಲ್ಲ ಟ್ಯಾಕ್ಟರ ಜಾಸ್ತಿನೇ ಯೂಸ್ ಮಾಡ್ಯಾರ ಟ್ಯಾಕ್ಟರ್ದಿಂದನೇ. ಈ ಥರ ನೋಡ್ರಿ, ಈ ಥರ ಒಂದು ಸಾರಿ ಹೋದ್ರಂದ್ರೆ ನಡು ಒಂದು ಸಾಲು ಹೊಕ್ಕದ, ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಅಂದರೆ ಒಂದು ಸಾರಿ ಹೋದ್ರಂದ್ರೆ 9 ಸಾಲು ತೊಗೊಂಡು ಹೊಕ್ಕದ. ಹಿಂಗೆ ಹೋಗಿ ಹಿಂಗೆ ಬಂದ್ರಂದ್ರೆ 18 ಸಾಲು ಹೊಕ್ಕದ. ಈಗ ಮನುಷ್ಯರು ಇಟ್ಟು ದೊಡ್ಡ ಟ್ಯಾಕ್ಟರೇ ಇಟ್ಟು ಇದು ಹೊಕ್ಕದ ಅಂದ್ರೆ ಫುಲ್ ನೋಡ್ರಿ, ಫುಲ್ ಲಾಸ್ಟ್ ಇದಕ್ಕೆ ಹಾಕ್ಯಾರ ಅವರು, ಸೆಟ್ ಮಾಡ್ಯಾರ ಸ್ಪ್ರೇ ಮಾಡೋದು. ಅದಕ್ಕೆ ತೊಗರಿ ಅದಕ್ಕಿನ್ನ ಒಂದು ಗೇನ್ ಎತ್ತರೆ ಅನಿಸ್ತದ.
ಅಷ್ಟು ಎತ್ತರ ಬಂದ್ಬಿಟ್ಟವು ತೊಗರಿ. ಈಗ ಇಟ್ಟು ಸುಂಕ ಇಟ್ಟು ಸ್ಪ್ರೇ ಹೊಡೆದ ತಿಳ್ಕೊರಿ, ಹುಳ ಒಟ್ಟು ಸತ್ತೊಕ್ಕವು ಫುಲ್. ಇಲ್ಲ, ಎರಡನೇ ಟ್ಯಾಂಕ್ ನಾವು ಇಡಾಕತ್ತಿದ್ವಿ ಈಗ ಸದ್ ಲಾಸ್ಟ್. ಈ ಥರ ತೊಗರಿ ಐತಿ ನೋಡ್ರಿ ನಮ್ಮದು. ಈಗ ಒಣಗಕತ್ತದ. ಇದು ಲಾಸ್ಟ್ ಟೈಮ್ ಅನ್ಸುತ್ತೆ. ಇನ್ನೇನು ಹೊಡ್ಸ್ಕೊಡಲ್ಲ, ಯಾಕಂದ್ರೆ ಜಾಸ್ತಿ ಒಣಗಿದ್ದೇ ಕಾಣಕತ್ತದ. ಯಾಕಂದ್ರೆ ಒಳಗೆ ಒಂದೊಂದು ಎಳಿ ಏನು ಕಾಯಿ ಆಗ್ಯದಲ್ರಿ, ಅದಕ್ಕೆ ಮತ್ತು ಹುಳ ಈಗ ಆಗ್ಯಾವಂದ್ರೆ ಅವು ತಿಂದ್ಬಿಡ್ತಾವು. ಹುಳ, ಒಂದು ಹುಳ ಗಿಡಕ್ಕಿತ್ತಂದ್ರೆ ಕಲಾಸ ಮಾಡ್ತಾವ್ರಿ. ಈ ಥರ ನಮ್ಮ ತೊಗರಿ ಬಂದದ ನೋಡ್ರಿ. ಈಗ ಕಾಣ್ತದಲ್ರಿ ರೈತ ಬಂದವ್ರೆ, ಈಗ ಒಳಗೆ ಒಣಗ್ಯದ ಮತ್ತು ಕೆಲವೊಂದು ಕಾಯಿ ಎಳೆಗಾಯಿ ಅದಾವು, ಇನ್ನ ಸುಲ್ಗಾಯಿ ಐತಿ. ಎಳೆಗಾಯಿ ಅಂದ್ರೆ ಈಗ ಏನಾರ ಕೀಡೆ ಇರ್ತಾವಲ್ರಿ, ಅವು ಎಳೆಗಾಯಿ ಕಲಾಸ್ ತಿಂದು ಕಲಾಸ್ ಮಾಡಿಬಿಡ್ತಾವೆ. ಅದಕ್ಕೆ ಈಗ ಒಂದು ಕೊನೆಯದಾಗಿ ನಾವು ಒಂದು ಸ್ಪ್ರೇ ತೊಗೊಂಡು ಬಿಟ್ಟೆವು ಅಂದ್ರೆ ಸಂಪೂರ್ಣವಾಗಿ ಹುಳ ಸತ್ತು ಬಿಡ್ತಾವು ಮತ್ತು ಕಾಯಿನೂ ಬಲ್ತ್ ಬಿಡ್ತಾವೆ. ಗೊಡ್ಡ ರೋಗ, ನಟೆ ರೋಗ ಯಾವುದೂ ಆಗಿಲ್ಲ ರೀ ನಮ್ಮ ಹೊಲ್ದಾಗ. GRG 152 ತಳಿ ಇದು. ಇವತ್ತಿನ ಮಾಹಿತಿ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋದಾಗ ಒಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.